ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ನಾನು ನಿಮ್ಮ ರೂಪ ಕನ್ನಡತೆ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ ಅರವತ್ತೆಂಟು. ಅತ್ತಿಗೆ ಏನೇ ಹೇಳಿ ನಿಮ್ಮ ತಾಳ್ಮೆಗೆ ಒಂದು ಬಿಗ್ ಸೆಲ್ಯೂಟ್. ಅಣ್ಣನ ಕೋಪ ನೋಡಿ ನಮಗೆ ಕೈ ಕಾಲೇ ಆಡಲ್ಲ, ಆದರೆ ಅವರನ್ನು ನೀವು ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡ್ತೀರಾ ಎಂದಳು ದೀಕ್ಷಾ. ಅದೆಲ್ಲ ಒಂದು ಕಲೆ, ನಿಮ್ಮಣ್ಣನ ಕಂಟ್ರೋಲ್ ಮಾಡೋದು ಹೇಗೆ ಅಂತ ದೇವ್ರು ನನಗೆ ಮೊದಲೇ ಹೇಳಿ ಕಳಿಸಿದ್ದ ಎಂದು ತಾನು ಗಂಡನ ಕಾಲೆ ಎಳೆದು ನಕ್ಕಳು ಮೈಥಿಲಿ. ಓಹೋ, ಇವಳೇನು ದೊಡ್ಡಿದ್ದು, ಇವಳಿಗೆ ಎಲ್ಲ ಗೊತ್ತಿರುತ್ತೆ ನೋಡು. ಏನಿಲ್ಲ ದೀಕ್ಷಾ, ಇವಳು ಹಾಕೋ ನಾಲ್ಕು ಹನಿ ಕಣ್ಣೀರು ಇದೆಯಲ್ಲ, ಅದೇ ನನ್ನ ವೀಕ್ನೆಸ್. ಅದನ್ನು ಚೆನ್ನಾಗಿ ಕಂಡ್ಕೊಂಡಿದ್ದಾಳೆ. ನಾನು ಬೈದರೆ ಸಾಕು ಕಣ್ಣು ತುಂಬ್ಕೊಂಡು ನಿಂತ್ಕೊಂಡು ಬಿಡ್ತಾಳೆ. ಆಮೇಲೆ ನನ್ನ ಕೋಪ ಶಾಂತ ಆಗುತ್ತೆ ಅಷ್ಟೇ ಎಂದು ತನ್ನ ಗರ್ವವ ಬಿಟ್ಟು ಕೊಡದೆ ನುಡಿದ. ಹೇ, ನಂದಾದ ಮಾತ್ರ ಯಾವತ್ತೂ ಸೋಲಲ್ಲ ಎಂದು ಅಣ್ಣನ ಕೆನ್ನೆಗಿಲ್ಲಿದಳು ವೈಶು. ಹೌದೌದು, ಗರ್ವಿಷ್ಟ, ಗರ್ವ ಮಾತ್ರ ಬಿಡಲ್ಲ ಎಂದು ಅವನಿಗಷ್ಟೇ ಕೇಳುವಂತೆ ಗೊಣಗಿಕೊಂಡಳು. ಹೌದು ನನ್ನ ಬೇತಾಳಿ ಎಂದು ನಕ್ಕ ಮೀಸೆ ಮರಿಯಲ್ಲಿ. ಎಲ್ಲ ದೇವಸ್ಥಾನ ತಲುಪಿದರು. ಅಬ್ಬಾ ವಸು, ಇಷ್ಟೊಂದು ಮೆಟ್ಲು ಹತ್ತಬೇಕಾ ಎಂದು ವೈಶು ಸೊಂಟದ ಮೇಲೆ ಕೈ ಇಟ್ಟು ಕೇಳಿದಳು. ಇಲ್ಲ ಮತ್ತೆ, ಬೇಗ ಬನ್ನಿ, ಬಿಸಿಲು ಜಾಸ್ತಿ ಆಗುತ್ತೆ ಎಂದು ಮುನ್ನಡೆದರು ವಸು. ವಸು, ಕಾರ್ ನೇರವಾಗಿ ಅಲ್ಲಿಗೆ ತೆಗೆದುಕೊಂಡು ಹೋಗೋಕೆ ಆಗಲ್ವಾ ಎಂದನು ಮೆಟ್ಟಿಲುಗಳ ಸಂಖ್ಯೆ ನೋಡಿ. ಯಾಕೆ ಚೋಟು, ನಿನಗೂ ಹತ್ತೋದಕ್ಕೆ ಆಗಲ್ವಾ ಎಂದು ಅಜ್ಜಿ ಕಿಂಡಲ್ ಮಾಡಲು, ಹಾಗಲ್ಲ ವಸು, ಮೈಥಿಲಿಗೂ ನಡೆಯೋಕ್ಕಾಗಲ್ಲ, ಪರಿನೂ ಆಯಾಸ ಮಾಡ್ಕೊಳ್ಳೋ ಹಾಗಿಲ್ಲ, ವೈಶು ಕೂಡ ಆಗಲ್ಲ ಅಂತಿದ್ದಾಳೆ ಅದಕ್ಕೆ ಎಂದು ವಿವರಣೆ ನೀಡಲು ಮಗನ ಪ್ರೀತಿಗೆ ತಾಯಿ ಹೃದಯ ತುಂಬಿ ಬಂದಿತ್ತು. ಹೋಗ್ಬೋದು ಕಣೋ, ಆದರೆ ಮೆಟ್ಟಿಲು ಹತ್ತಿ ಬಂದರೆ ತಾಯಿ ಮಗು ಇಬ್ಬರಿಗೂ ಶ್ರೇಯಸ್ಸು ಎಂದು ವಸು ಕೇಳಲು, ಹಾಗಾದರೆ ಆಯುಷ್ ನಿನ್ನ ಕಾರ್ ತಗೊಂಡು ಬಾ, ನಾನು ಮೈಥಿಲಿ ಕರೆದುಕೊಂಡು ಹೋಗ್ತೀನಿ ಎಂದು ಮೆಟ್ಟಿಲು ಹತ್ತಿದ ಮಡದಿಯ ಹೊತ್ತು, ವಸಿ ನಾನು ಸ್ವಲ್ಪ ದೂರ ಹತ್ತಿ ಬರ್ತೀನಿ, ಆಮೇಲೆ ನೀವು ಎತ್ತುಕೊಳ್ಳುವಂತ್ರಿ ಎಂದಳು ಮೆಟ್ಟಿಲುಗಳ ಸಂಖ್ಯೆ ನೋಡಿ. ಪರವಾಗಿಲ್ಲ, ನೀನು ಒಂದೊಂದು ಮೆಟ್ಟಿಲು ಹತ್ತಿ ಬರೋಕೆ ಒಂದು ವಾರ ಆಗುತ್ತೆ, ಸುಮ್ಮನೆ ಬಾ ಎಂದು ಅವಳಿಗೆ ಗದರಿ ಮೆಟ್ಟಿಲು ಹತ್ತಿದ. ದಪ್ಪ ಆಗಿದ್ದೀನಿ ಅಲ್ವಾ, ಭಾರ ಆಗ್ತಿದ್ದೀನಾ ಎಂದು ಕೇಳಿದವಳ ಹಣೆಗೆ ಹಣೆ ತಾಗಿಸಿ, ನನ್ನ ಹೆಂಡತಿ ಮಗು ನನಗೆ ಭಾರ ಆಗಲ್ಲ ಎಂದು ನಕ್ಕ. ಬಿಸಿಲಿಗೆ ಅವನ ಹಣೆಯಲ್ಲಿ ಬೆವರಿನ ಹನಿಗಳು ಜಮೆಯಾಗಿದ್ದವು. ತನ್ನ ಸೆರಗು ತೆಗೆದುಕೊಂಡು ಮೆಲ್ಲಗೆ ಒರೆಸಿದಳು. ಸ್ವಲ್ಪ ಹೊತ್ತು ನಡಿಲಾ ಎಂದು ಮತ್ತೆ ಕೇಳಿದವಳಿಗೆ ಸಿಕ್ಕಿದ್ದು ಅವನ ಊರಿನೋಟವೇ. ಅವರಿಬ್ಬರೂ ಬರುವಷ್ಟರಲ್ಲಿ ಎಲ್ಲರೂ ಸೇರಿ ಅದಾಗಲೇ ಪೂಜೆಗೆ ತಯಾರಿ ಮಾಡಿದ್ದರು. ಇವರು ಬಂದೊಡನೆ ಅವರ ಹೆಸರಿನಲ್ಲೇ ಪೂಜೆ ಮಾಡಿಸಿದರು. ನನ್ನ ಮಗ ಸೊಸೆ ಯಾವಾಗಲೂ ಚೆನ್ನಾಗಿರಬೇಕು ಎಂದು ಕುಂಕುಮ ತೆಗೆದು ಅವರಿಬ್ಬರ ಹಣೆಗೆ ಇಟ್ಟರು ಪರಿ. ಆಯಿತಾ ಎಲ್ಲ ಮಧ್ಯಾಹ್ನಕ್ಕೆ ಊಟಕ್ಕೆ ಹೋಟೆಲ್ಗೆ ಹೋಗ್ಬೋಣ, ನಾನು ಪರಿಗೆ ನಾನು ಹೋಟೆಲ್ ತೋರಿಸ್ಬೇಕು ಎಂದು ವಸಿಷ್ಠ ಹೇಳಲು ಎಲ್ಲ ತಲೆ ಆಡಿಸಿದರು.
ಎಲ್ಲರ ಪಯಣ ಮತ್ತೆ ಹೋಟೆಲ್ ಕಡೆಗೆ ಸಾಗಿತ್ತು. ಹೋಟೆಲ್ ಮುಂದೆ ಕಾರ್ ನಿಂತಾಗ ಕಣ್ಣರಳಿಸಿದರು ಪರಿ. ತನ್ನ ಮಗನ ಸಾಧನೆ ನೋಡಿ ಕಣ್ತುಂಬಿತ್ತು ಅವರಿಗೆ. ತುಂಬ ಚೆನ್ನಾಗಿದೆ ಚೋಟು ಎಂದಾಗ ಉಬ್ಬಿ ಹೋದನವ. ಅವರಿಗಾಗಿ ಅಲ್ಲವೇ ಅಷ್ಟು ದೊಡ್ಡ ಹೋಟೆಲ್ ಕಟ್ಟಿದ್ದು, ಬನ್ನಿ ಬನ್ನಿ ಎಂದು ಅವರ ಕರೆದುಕೊಂಡು ಹೋದ. ಮೆನು ನೋಡಿ ಎಲ್ಲರೂ ಬಗೆ ಬಗೆಯ ಊಟ ಆರ್ಡರ್ ಮಾಡಿದರು. ಊಟ ಮಾತ್ರ ಸಖತ್ತಾಗಿದೆ ದಾದಾ ಎಂದು ಚಪ್ಪರಿಸಿ ತಿಂದಳು ವೈಶಿಷ್ಟ್ಯ. ಹೌದಾ ಎಂದು ನಕ್ಕನಷ್ಟೆ. ಊಟ ಮುಗಿಸಿ ಎಲ್ಲರೂ ಕುಳಿತು ಹರಟೆ ಹೊಡೆಯುವಾಗ ವಸಿಷ್ಠನಿಗೆ ಬಂದ ಕರೆ ಸ್ವೀಕರಿಸಿ ವಾಟ್ ಎಂದ Vasishtha. Okay, I will come ಎಂದು ಕರೆ ತುಂಡರಿಸಲು ಎಲ್ಲರೂ ಅವನನ್ನೇ ನೋಡುತ್ತಿದ್ದರು. ಏನಾಯಿತು ಚೋಟು ಎಂದು ವಸು ಕೇಳಿದರು ಅವನ ಆತಂಕದ ಮುಖ ನೋಡಿ. ಆರಾಧನಾ, ಅನನ್ಯ, ಸಪ್ತಮಿ ಮೂವರು ತಪ್ಪಿಸಿಕೊಂಡಿದ್ದಾರಂತೆ. ನಂದನ್ ಅವರಿಗೆ ಸಹಾಯ ಮಾಡಿದ್ದಾನಂತೆ ಎಂದ ಕೋಪದಿ. ವಸಿಷ್ಠ, ಮೈಥಿಲಿ ನೀವು ಹುಷಾರು, ವಸಿ ಬೇಗ ಹುಡುಕೋಕೆ ಹೇಳು ಎಂದು ಪರಿಮಳ ಗಾಬರಿ ತೋರಲು ಮೈಥಿಲಿ ಮಾತ್ರ ತಣ್ಣಗೆ ಇದ್ದಳು. ಎಲ್ಲರೂ ಅದೇ ಧ್ಯಾನದಲ್ಲಿರುವಾಗ ನಿಜ ಹೇಳಿ ವಸಿ, ಅವರು ತಪ್ಪಿಸಿಕೊಂಡಿದ್ದ ಅಥವಾ ನೀವೇ ಅವರನ್ನು ಬಚ್ಚಿಟ್ಟಿದ್ದ ಎನ್ನಲು ಆಶ್ಚರ್ಯದಿಂದ ಅವಳ ಮುಖ ನೋಡಿದ. ಹೆಂಡ್ತಿ, ನಾನ್ಯಾಕೆ ಬಚ್ಚಿಡಲಿ ಎಂದ ಕಣ್ತಪ್ಪಿಸಿ. ನನಗೆ ಗೊತ್ತು ಅವರು ಮಾಡಿರೋ ತಪ್ಪಿಗೆ ಶಿಕ್ಷೆ ಕೊಡೋಕೆ ನೀವು ಈ ಥರ ಮಾಡ್ತೀರಾ ಅಂತ, ಆದರೆ ಕಾನೂನು ಕೈಗೆ ತಗೋಬೇಡಿ ಎಂದಳು ಕಣ್ಣಲ್ಲೇ ಮಲಮಿ ಮಾಡಿ. ಮೊದಲಾದರೆ ಅವರನ್ನು ಪೊಲೀಸ್ ವಶಕ್ಕೆ ಬಿಟ್ಟು ಅವರಿಂದಲೇ ಹಿಂಸೆ ಕೊಡಿಸ್ತಿದ್ದೆ ಮೈತು, ಆದರೆ ನನ್ನ ತಾಯಿ ಇಷ್ಟು ವರ್ಷ ನರಳೋ ರೀತಿ ಮಾಡಿದ್ರಲ್ಲ, ಈ ತಪ್ಪಿಗೆ ನಾನು ಯಾವ ಶಿಕ್ಷೆ ಕೊಡಲಿ ಹೇಳು, ಅದಕ್ಕೆ ಅಲ್ಲಿಂದ ಕರೆದುಕೊಂಡು ಬಂದು ನನ್ನ ವಶದಲ್ಲಿಟ್ಕೊಂಡೆ ಎಂದವನ ಮಾತಲ್ಲಿದ್ದದ್ದು ಬರೀ ಕೋಪ. ಬೇಡ ವಸಿ, ತುಂಬ ಹಿಂಸೆ ಕೊಡಬೇಡಿ, ಆದರೆ ಬಿಡಬೇಡಿ ಅವರನ್ನು, ಅದರಲ್ಲೂ ಚಿಕ್ಕಮ್ಮನ ಬಿಡಬೇಡಿ ಆಯಿತಾ ಎಂದಳು. ಅವರು ತುಂಬ ಕೆಟ್ಟವರು ಎನ್ನಲು ಅವನ ಮುಖದಲ್ಲಿ ಕಿರುನಗು ಮೂಡಿತು. ಓಕೆ ಹೆಂಡತಿ, ಒಂದು ವಾರ ಅಷ್ಟೇ, ಸಿಂಪಲ್ ಶಿಕ್ಷೆ ಕೊಟ್ಟು ಬಿಡ್ತೀನಿ ಎಂದವನ ಶಿಕ್ಷೆ ತುಂಬ ಸಿಂಪಲ್, ನಂಗೊತ್ತು ನಿಮ್ಮ ಮಾಸ್ಟರ್ ಮೈಂಡ್ ಎಂದು ಅವನ ಹೆಗಲಿಗೊರಗಿದಳು. ಸಂಜೆಯವರೆಗೂ ಎಲ್ಲರೂ ಅಲ್ಲಿ ಇಲ್ಲಿ ಸುತ್ತಾಡಿ ಕೆಲವು ಬಟ್ಟೆ ವಸ್ತು ಎಂದು ಶಾಪಿಂಗ್ ಮಾಡಿ ಮನೆ ತಲುಪುವಷ್ಟರಲ್ಲಿ ರಾತ್ರಿ ಸಮೀಪಿಸಿತ್ತು. ನೀವೆಲ್ಲ ರೆಸ್ಟ್ ಮಾಡಿ, ಇನ್ನರ್ಧ ಗಂಟೆಯಲ್ಲಿ ನಾನು ಬರ್ತೀನಿ ಎಂದವ ಎಲ್ಲರನ್ನೂ ಮನೆಗೆ ಬಿಟ್ಟು ಹೊರಟಾಗ ನಾನು ಬರ್ತೀನಿ ರೀ ಎಂದಳು ಮೈಥಿಲಿ ಕಾರಿಳಿಯದೆ. ಬೇಡ ಕಣೆ, ರೆಸ್ಟ್ ಮಾಡೋಗು, ನಾನು ಜಾಸ್ತಿ ಟಾರ್ಚರ್ ಮಾಡಲ್ಲ ಎಂದು ಹೇಳಿದ. ನಾನು ಚಿಕ್ಕಮ್ಮಗೆ ಹೊಡಿಬೇಕು, ಮತ್ತು ಅನನ್ಯ ನನ್ನ ತಳ್ ತಳ್ಳೋಕೆ ನೋಡಿದ್ಲಲ್ಲ ಅವಳಿಗೂ ಹೊಡಿಬೇಕು ಎಂದಾಗ ಅವಳಿಗೆ ಬೇಡ ಅನ್ನದೆ ಮನೆಯವರಿಗೆ ತಿಳಿಸಿ ನಡೆದ. ಅವನ ಕಾರ್ ನಿಂತದ್ದು ಊರಿನ ಆಚೆ ಇದ್ದ ಅದೇ ಗೋಡಾನೆದುರು. ಮೈಥಿಲಿಯ ಕರೆತಂದು ಹಿಂಸೆ ಕೊಟ್ಟ ಅದೇ ಜಾಗದಲ್ಲಿ ಅವರಿಗೂ ಹಿಂಸೆ ಕೊಡಲು ನಿರಾಕರಿಸಿದ್ದನವ. ವಸಿ ಇಲ್ಲಿಗಾ ಎಂದು ಬಾಯಿ ತೆಗೆದವಳ ಹೊತ್ತು ಇಲ್ಲಿಗೆ ಎಂದು ಕಣ್ಮಿಟುಕಿಸಿದ. ಸರ್, ನೀವು ಹೇಳಿದ ಎಲ್ಲ ತಯಾರಿ ಆಗಿದೆ ಎಂದ ಯಶವಂತ್ ಬಾಗಿಲಾಚೆಯೇ ನಿಂತು. ಗುಡ್, ಬನ್ನಿ, ನೀನು ಮೂವಿ ನೋಡುವಂತೆ ಎಂದು ಅವನನ್ನು ಕರೆದುಕೊಂಡು ನಡೆದ. ಒಳಗಡೆ ಗಾಢ ಕತ್ತಲಿನಲ್ಲಿ ಆರಾಧನಾ, ಅನನ್ಯ, ಸಪ್ತಮಿ, ನಂದನ್ ಒಂದೊಂದನ್ನು ಚೇರಿಗೆ ಕಟ್ಟಿ ಹಾಕಿದ್ದರೆ ಅವರ ತಲೆಯ ಮೇಲೆ ದೊಡ್ಡ ಲೈಟ್ ಉರಿಯುತ್ತಿತ್ತು. ಅವರ ಮುಖ ನೋಡಿ ರಕ್ತ ಕುದಿಯುತ್ತಿತ್ತು ಅವನಿಗೆ. ಹೆಂಡತಿ, ಮೊದಲು ನೀನೇ ಶುರು ಮಾಡು ಎಂದು ಅವಳ ಇಳಿಸಿದ. ನಾನು ಮೊದಲು ಆರಾಧನಾ ಚಿಕ್ಕಮ್ಮಗೆ ಹೊಡಿಬೇಕು ಎಂದಳು ಅವರ ಎದುರು ನಿಂತು. ಏಯ್ ವಸಿಷ್ಠ, ನನ್ನ ತಂಟೆಗೆ ಬಂದರೆ ಸರಿ ಇರಲ್ಲ, ತಪ್ಪು ಮಾಡ್ತಿದೀಯಾ ನನ್ನ ಎದುರು ಹಾಕ್ಕೊಂಡು, ಬಿಟ್ಟುಬಿಡು ನನ್ನ ಎಂದು ಅರಚಿದಳು ಆರಾಧನಾ. ಏಯ್, ನನ್ನ ಗಂಡನಿಗೆ ಮರ್ಯಾದೆ ಕೊಡೆ ಎಂದು ಅವಳ ಕೆನ್ನೆಗೆ ಬೀಸಿ ಹೊಡೆದಳು ಮೈಥಿಲಿ. ಅವಳ ಏಟಿಗೆ ಅವಳನ್ನೇ ದುರ್ಗುಟ್ಟಿ, ಏಯ್ ನಿನ್ನೂ ನಿನ್ನ ಪಿಂಡನೂ ನಾನು ಬಿಡಲ್ಲ ಎಂದು ಅರಚುತ್ತಿದ್ದರೆ ಅವಳಿಗೆ ಕರೆಂಟ್ ಶಾಕ್ ತಗುಲಿತ್ತು. ಅಲ್ಲಲ್ಲ, ತಾನೇ ತಗುಲುವಂತೆ ಮಾಡಿದ್ದ ವಸಿಷ್ಠ. ನನ್ನ ಮುಂದೆನೇ ನನ್ನ ಹೆಂಡತಿಗೆ ರೋಪಾಕ್ತೀಯ ಬಂಗಾರ ಎಂದವ ಬೇಕೆಂದೇ ಎರಡು ಮೂರು ಬಾರಿ switch on on and off ಮಾಡಲು ಕರೆಂಟ್ ಹೊಡೆದ ಕಾಗೆ ಆದಳು ಅವಳು. ಹಾರಾಡೆ ಈಗ ಎಂದವ ಅವಳ ಮುಂದೆ ನಿಂತು, ಇನ್ನೊಂದು ಜನ್ಮ ಬೇಕು ನಿಂಗೆ ನನ್ನ ಹೆಂಡತಿ ಸವಾಸಕ್ಕೆ ಬರೋಕೆ ಎಂದು ಅನನ್ಯಾಳ ಮುಂದೆ ನಿಂತ. ರೀ ನಾನು ಎಂದು ಮುದ್ದಾಗಿ ಕೇಳಿದ ಮೈಥಿಲಿಗೆ, ಇಲ್ಲಿ ಐಟಮ್ ಇವೆ, ಯಾವುದು ಬೇಕೋ ಅದನ್ನು ತಗೊಂಡು ಹೊಡಿ ಎಂದಾಗ ಅಲ್ಲಿದ್ದ ಕೋಲು ತೆಗೆದುಕೊಂಡು, ನನ್ನ ಪಾಪು ಏನು ಮಾಡಿತ್ತು ನಿಂಗೆ ಎಂದು ಚಿಕ್ಕ ಮಕ್ಕಳಿಗೆ ಟೀಚರ್ ಗದರುವಂತೆ ಮೆಲ್ಲಗೆ ಹೊಡೆಯುತ್ತಿದ್ದವಳ ನೋಡಿ, ಹೆಂಡತಿ ಮ್ಯಾಥ್ಸ್ ಕ್ಲಾಸ್ ಮಾಡ್ತಿದೀಯಾ ಎಂದವ ನಗುತ್ತಾ ಅವಳ ಕೈಯಲ್ಲಿನ ಕೋಲು ತೆಗೆದುಕೊಂಡು ಬಿಟ್ಟ. ಅಲ್ಲಿಗೆ ಅವಳ ಬಾಯಿಂದ ಬಂದ ಆರ್ತನಾದಕ್ಕೆ ಕಿವಿ ಮುಚ್ಚಿದಳು ಮೈಥಿಲಿ. ಅಮ್ಮನ ನಿಮ್ಮ ನಿಮ್ಮ ಆಸೆಗಳಿಗೆ ನಮ್ಮ ಅಮ್ಮನಿಗೆ ಹಿಂಸೆ ಕೊಡುವಾಗ ಹೀಗೆ ಇರ್ತಿತ್ತಾ ಎಂದವ ಇನ್ನೆರಡು ಬಾರಿಸಿದ. ಹೆಂಡ್ತಿ ನೆಕ್ಸ್ಟ್ ನಿನ್ನ ಸವತಿ ಎಂದಾಗ ಅವನೆಡೆ ಊರಿನೋಟ ಬೀರಿ, ಅವಳೇನು ನಿಮಗೆ ಸೂಟಾಗಲ್ಲ, ಅವಳಿಗೆ ಹೊಡೆಯಲ್ಲ ನಾನು ಎಂದು ಕೈ ಕಟ್ಟಿ ನಿಂತಳು. ಅಲ್ಲ ಹೆಂಡ್ತಿ, ಎಲ್ಲರೂ ಅವರ ಗಂಡನ ಕಿತ್ಕೊಳ್ಳೋಕೆ ಬಂದವರ ಸರಿಯಾಗಿ ಬಾರಿಸಿ ಸೇಡು ತೀರಿಸ್ಕೊಂಡ್ರೆ ನೀನೇನು ಇವಳಿಗೆ ಹೊಡೆಯೋದೇ ಇಲ್ಲ ಅಂದೆ ಎಂದು ಕೋಪ ನಟಿಸುವುದ ನೋಡಿ, ನನ್ನ ಗಂಡ ಏನು ಅಂತ ನಂಗೆ ಗೊತ್ತು, ಅಲ್ಲದೆ ಇವಳು ಬಂದಿದ್ದಕ್ಕೆ ತಾನೇ ಯಾರೇ ಬಂದರೂ ನಮ್ಮನ್ನು ದೂರ ಮಾಡಲ್ಲ ಆಗಲ್ಲ ಅಂತ ಗೊತ್ತಾಗಿದ್ದು ಎಂದವಳ ಮಾತಿಗೆ ತಲೆ ಆಡಿಸಿ, ಸಪ್ಪು ನನ್ನ ಹೆಂಡತಿ ನಿನ್ನ ಬಚಾವ್ ಮಾಡಿಬಿಟ್ಲು, ಆದರೂ ನನಗೆ ಸ್ಯಾಟಿಸ್ಫಿಕೇಷನ್ ಆಗಬೇಕಲ್ವಾ ಎಂದವ ಕೊದಿಯುವ ನೀರನ್ನು ಅವಳ ಮುಖದ ಮೇಲೆ ಅರಚಿ, ಸೌಂದರ್ಯನೇ ಎಲ್ಲ ಅಲ್ಲ ಗುಣನೂ ಬೇಕು ಎಂದು ಗರ್ಜಿಸಿದ. ಈಗ ನಂದನ್ ಎಂದು ಅವನ ಮುಂದೆ ನಿಂತ. ವಸಿ ಬೇಡ, ಇವರನ್ನು ಬಿಟ್ಬಿಡಿ, ಇವರು ಬದಲಾಗಿದ್ದಾರಲ್ವಾ, ಆಯುಷಣ್ಣ ಮೊದಲೇ ನೊಂದಿದ್ದಾರೆ, ಇವರೊಬ್ಬರಾದರೂ ಅವರ ಜೊತೆ ಇರಲಿ ಅಲ್ವಾ ಎಂದು ಕೇಳಿದ ಮಡದಿಯ ಕೆನ್ನೆ ತಟ್ಟಿ, ಇಲ್ಲ ಕಣೋ, ಇವನು ಬದಲಾಗಿದ್ದು ನಾಟಕ, ನಿನ್ನೆ ರಾತ್ರಿ ಒಪ್ಪಿದವ ಮನೆಯಲ್ಲೇ ಇದ್ದು ಎಲ್ಲರ ಕೊಲೆ ಮಾಡೋ ಯೋಚನೆ ಹಾಕಿದ್ದ, ನಾನು ಇವನ ಮೇಲೆ ಕಣ್ಣಿಟ್ಟಿದ್ದಕ್ಕೆ ಒಳ್ಳೆಯದಾಯಿತು ಎಂದಾಗ ತಲೆ ತಗ್ಗಿಸಿ, ಕ್ಷಮಿಸು ವಸಿಷ್ಠ ಎಂದು ಕೇಳಿದವನ ತಲೆಯ ಮೇಲೆ ಬಾರಿಸಿ, ನಿನಗೆ ಮತ್ತೊಮ್ಮೆ ಕ್ಷಮೆ ಕೊಡಲ್ಲ ನಾನು ಎಂದು ಅವನ ಕಾಲ ಮೇಲೆ ಇಟ್ಟಿಗೆ ಎತ್ತಿ ಹಾಕಿದ್ದ. ಸಾಕು ಬನ್ನಿ ಹೋಗೋಣ ಎಂದು ಕೈ ಹಿಡಿದ ಮಡದಿಗೆ, ಇರಮ್ಮ ಈಗಷ್ಟೇ ಒಂದು ರೌಂಡ್ ಆಗಿದೆ ಎಂದವ ಯಶವಂತ್ ಇವಳನ್ನ ಕಾರಲ್ಲಿ ಕೂರಿಸು ಎಂದು ಆದೇಶ ಹೊರಡಿಸಿದ್ದ. ಬೇಡ, ನಾನು ಇಲ್ಲೇ ಇರ್ತೀನಿ ಎಂದು ಹಠ ಮಾಡಿದವಳ ಎತ್ತಿಕೊಂಡು ನಡೆದವ ಕಾರಲ್ಲಿ ಕೂರಿಸಿದ. ಕಾರ್ ಬಿಟ್ಟು ಇಳಿದ್ರೆ ಕಪಾಳಕ್ಕೆ ಬೀಳ್ತವೆ ಎಂದು ಒಳಗೆ ಬಂದ. ಅವನು ಒಳಬಂದ ನಂತರ ಅವಳಿಗೆ ಕೇಳಿದ್ದು ಕೇವಲ ಆರ್ತನಾದ. ಬೇಡ ವಸಿಷ್ಠ ಅನ್ನೋ ಕೂಗು, ಬಿಟ್ಟು ಬಿಡು ಅನ್ನೋ ಬೇಡಿಕೆ. ಅವರೆಲ್ಲರ ಅಳು ಕೇಳಿಯೇ ಅಲ್ಲೇನಾಗಿದೆ ಎಂದು ಅರಿತವಳು ಸುಮ್ಮನೆ ಕಣ್ಮುಚ್ಚಿ ಕುಳಿತು ಬಿಟ್ಟಳು. ನಿದ್ದೆ ಮಾಡ್ತಿದ್ದ ಹೆಂಡ್ತಿ ಎಂದು ಕಾರ್ ಡೋರ್ ತೆಗೆದ ಕುಳಿತವನ ನುಡಿದವಳು, ನನ್ನ ಕೈ ರಕ್ತ ಮಾಡ್ಕೊಳ್ಳಲ್ಲಮ್ಮ ಬಿಡು ಎಂದು ನಕ್ಕ.
ನನ್ನ ಮಗಳು ಹುಷಾರು, ನಿದ್ದೆ ಮಾಡ್ತಿದ್ಲಾ ಅಥವಾ ಅಪ್ಪನ ಅಪರಾವತಾರ ನೋಡ್ತಿದ್ಲಾ ಎಂದು ನಕ್ಕ. ಆದರೆ ಅವಳು ಸುಮ್ಮನೆ ಕುಳಿತಿದ್ದಳು. ಇಬ್ಬರ ಹೊತ್ತ ಕಾರ್ ಮನೆಯ ಕಡೆಗೆ ಹೊರಟಿತ್ತು. ದಿನಗಳು ವಸಿಷ್ಠನ ಬದಲಾದ ಪ್ರೀತಿಯಲ್ಲಿ ವೇಗವಾಗಿ ಓಡತೊಡಗಿದವು. ಅದಾಗಲೇ ಜಯರಾಜ್ ಅವರಿಗೆ ಎರಡನೇ ಆಪರೇಷನ್ ಮಾಡಿದ್ದ ಆಯುಷ್. ದೀಕ್ಷಾ ಓದು ಮುಗಿಯಲು ಬಂದಿದ್ದರೆ ಧೀರಜ್ ಪ್ಲೇಸ್ಮೆಂಟ್ ಟ್ರೈ ಮಾಡುತ್ತಿದ್ದ. ಎಲ್ಲದರ ನಡುವೆ ಆರಾಧನೆಗೆ ಹದಿನಾಲ್ಕು ವರ್ಷ, ಅನನ್ಯಾಗೆ ಹತ್ತು ವರ್ಷ, ಸಪ್ತಮಿಗೆ ಎರಡು ವರ್ಷ, ನಂದನ್ಗೆ ಐದು ವರ್ಷ ಶಿಕ್ಷೆ ಘೋಷಣೆಯಾಗಿತ್ತು. ಎಲ್ಲರ ಪ್ರೀತಿ, ತಮಾಷೆ, ಹರಟೆ, ಕಾಳಜಿಯಲ್ಲಿ ಮೈಥಿಲಿಗೆ ಐದು ತಿಂಗಳು ತುಂಬಿ ಆರಕ್ಕೆ ಬಿದ್ದಿತ್ತು. ಮೊದಲು ಸಣಕಲು ಕಡ್ಡಿ ಆಗಿದ್ದ ಮೈಥಿಲಿ ಈಗ ಮೈಕೈ ತುಂಬಿಕೊಂಡು ಮುದ್ದಾಗಿ ಕಾಣುತ್ತಿದ್ದಾಳೆ. ವಸಿಷ್ಠನ ಕಾಳಜಿ, ಗದರಿಕೆ, ಸಿಹಿಕಾಟ ಮತ್ತೂ ಹೆಚ್ಚಾಗಿದೆ. ಎಲ್ಲರ ಪ್ರೀತಿಯಲ್ಲಿ ಪರಿ ಅವರು ಹೆಚ್ಚಾಗಿ ಉಸಿರಾಡುತ್ತಿದ್ದಾರೆ. ಸೊಸೆಯ ಜೊತೆ ಬೆಳಗ್ಗೆ ಸಂಜೆ ವಾಕಿಂಗ್ ಮಾಡುತ್ತಾ ಕೆಲವು ಯೋಗಾಸನ ಮಾಡುತ್ತಿದ್ದವರಿಗೆ ಆಯಸ್ಸು ವೃದ್ಧಿಯಾಗಿತ್ತು. ಎಲ್ಲದಕ್ಕಿಂತ ಮುಖ್ಯವಾಗಿ ಮಗನ ಪ್ರೀತಿ ಅವರನ್ನು ಇನ್ನಷ್ಟು ದಿನ ಹೆಚ್ಚಾಗಿ ಉಳಿಸಿಕೊಂಡಿತ್ತು. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ಅಂದಾಗೆ ಪ್ರತಿಲಿಪಿನ ನೋಡೋದು ಮರಿಬೇಡಿ ಆಯಿತಾ.